ನಾವೆಲ್ಲ ಹೋರಾಟ ಮಾಡಿದ್ವಿ ಕಾಶ್ಮೀರಕ್ಕೆ ಹೋಗಿ. ನಾ ಅಯೋಧ್ಯೆ ಕಾರ್ಸೇವಕ. ಈಗ ಬೋರ್ಡ್ಗಳು ಹಚ್ಕೊಂಡೆ ನಾವು ಕಾರ್ಯಸೇವಕ ಅಂತ. ನಾವು ಒರಿಜಿನಲ್ ಅದನ್ನ ಕೆಡುವುದು ನಾವು ಮುಂದೆ ನಿಂತು ನೋಡೋದಾಗ್ಲಿ. ನಮ್ಮನ್ನೆಲ್ಲ ಹೊಡೆದು ಲಕ್ನೋಕ ರೈಲ್ವೆದಾಗ ಹಾಕಿ ಕಳ್ಸು. ನಾ ಡಿಸೆಂಬರ್ 6ಕ್ಕೆ ಅಲ್ಲೇ ಇದ್ದೆ. ಇಲ್ಲಿ ಬಿಜಾಪುರಕ್ಕೆ 2 ದಿವಸ ಬಿಟ್ಟು ಬಂದ್ರೆ ಈ police station, Gandhi Chowk police station ಒಯ್ದು ಕುಂಡ್ರಿಸಿದ್ರು. ನಾನು ಅವತ್ತೇ ಹೊಸ DC ಬಂದಿದ್ರು ಮದನ್ ಗೋಪಾಲ್, ಅವತ್ತೇ ಬಂದು ಜಾಯ್ನ್ ಆಗಿದ್ರು. ಅವ್ರು ಏನಂದ್ರೆ ಗೊತ್ತಿದ್ರು ಮದನ್ ಗೋಪಾಲ್ ಅವ್ರ ಪಾಪ ನಾನು ನೆನೆಸ್ತೀನಿ, ಕಾಂಗ್ರ್ಯಾಚುಲೇಷನ್ ಅಂತ ಹೇಳೋದು. ಒಳ್ಳೆ ಕೆಲಸಕ್ಕೆ ಹೋಗಿದ್ರೆ, ಪವಿತ್ರ ಕೆಲಸಕ್ಕೆ ಹೋಗಿದ್ರೆ. ನಾಲ್ಕು ಅಯೋಧ್ಯಕ್ಕೆ ಹೋದವ್ ನಮ್ಮವ್ರು DJ KG 4 encounter ಮಾಡಿದ್ರೆ ಇವತ್ತು ನಾನು ಕಾರ್ಯಸೇವಕ ಅಂತ ಹೇಳುವ ಪರಿಸ್ಥಿತಿ ಭಾರತ ನಮ್ಮ ರಾಜ್ಯದಾಗ ಬರ್ತಿಲ್ಲ. ಅದಕ್ಕೆ ಇವೆಲ್ಲ ಏನಾಗ್ಯಾವ ಆಗ್ಯಾವ. ನಮ್ಮ ಮುಂದೆ ಇರುವುದು ಒಂದೇ ಗುರಿ, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಲೇಬೇಕು. ಆಗದೇ ಇದ್ರೆ ನಮ್ಮ ಕುಟುಂಬನೇ ಉಳಿದಿಲ್ಲ. ಉಳಿದ ಕುಟುಂಬ ಬಗ್ಗೆ ನಾವು ಮಾತಾಡೋದು ನನ್ನ ಸ್ವಾರ್ಥ. ನಾವೇ ಸುರಕ್ಷಿತ ಇಲ್ಲ. ಈಗ ಇಟ್ಟು ಹಾರಾಡ್ತಾರ ರಾಹುಲ್ ಗಾಂಧಿ ಅರೆ ಹುಚ್ಚನಂತವ್ರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶದ ಪರಿಸ್ಥಿತಿ ನಾವೇನು ಅರೆ ಹುಚ್ಚರು ಯಾವಾಗ ಇದು ಏನು ಏನು ಹೋಗಿ ಅಡಿಗೆ ಮಾಡ್ತಾನ, ಒಮ್ಮೆ ಪಟಾಕಿ ಒಳಗೆ ಬಂಗಾರ ತೆಗಿತೀನಂತಾನ, ಇಂಥವನ್ನ ಮಾಡಿಬಿಡ್ತಾರ. ಬಸವನಗೌಡ ಏನೋ ಅಧ್ಯಕ್ಷ ಆಗ್ಲಿಕ್ಕೆ, ಮುಖ್ಯಮಂತ್ರಿ ಆಗ್ಲಿಕ್ಕೆ, ಮಂತ್ರಿ ಆಗ್ಲಿಕ್ಕೆ ದೇಶ ಮತ್ತು ನಮ್ಮ ಜನ ಬಲಿ ಕೊಡಕ್ ನಾ ತಯಾರಿ. ನನಗೇನೋ ಆಗಲಿ ಅಂತಂದ್ರೆ ನಾ ಏನ್ ಹೋಗಿ ನಿಮ್ಮ ಮನೆ ಅಮಿತ್ ಶಾ ಅವ್ರಿಗೆ ನಡ್ಡಾ ಅವ್ರಿಗೆ ನಾ ಏನ್ ಡಿಮಾಂಡ್ ಇಟ್ಟಿಲ್ಲ, ನಾನು ಅಧ್ಯಕ್ಷ ಮಾಡಲಿಲ್ಲ, ನಾನು ವಿರೋಧ ಪಕ್ಷ ನಾಯಕ ಮಾಡಲಿಲ್ಲ. ನಾನು ಏನ್ ಕೆಪಾಸಿಟಿ ಅನ್ನೋದು ಮೊನ್ನೆ ಬೆಳಗಾವಿ ದೇಶದಿಂದ ನೀವೆಲ್ಲ ನೋಡಿರಿ. ನಾ ಏನ್ ಯಾರು ಕೂಡ ಅಡ್ಜಸ್ಟ್ಮೆಂಟ್ ಇಲ್ಲ, ನೇರ ನೇರವಾಗಿನೇ ಫೈಟ್ ಮಾಡಿದಾಗ ಯಾರು ಬೆಳಗಾವಿ ಅಧ್ಯಕ್ಷ ಅಂತ ನಾವೇ ಯಾರ್ಯಾರು ಅಡ್ಜಸ್ಟ್ಮೆಂಟ್ ಅದ ಅನ್ನೋದು ಎಲ್ಲ ನಿಮ್ಗೆ ಗೊತ್ತೈತಿ. ಮಾತಾಡಕ್ ಬರೋದಿಲ್ಲ. ಸನ್ಮಾನ್ಯ ಶ್ರೀ DK Shivakumar ಸಾಹೇಬ್ರಿ ನಿಮಗಲ್ಲ ಅಂತ ಹೇಳಿ ಭಾಷಣ ಅವರ ಸನ್ಮಾನ್ಯ ಶ್ರೀ ಅನ್ಕೊಟ್ಕೊಡ್ತಾರೆ. ಅಡ್ಜಸ್ಟ್ಮೆಂಟ್ ಅಲ್ಲ ಅದ ಮತ್ತೆ ಮತ್ತೆ
ಸರ್, ಚುನಾವಣೆಗೆ ಮೋದಿ ಅವರೇ 10 ವರ್ಷದಿಂದ ದೇಶದ ಆಡಳಿತ ನಡೆಸ್ತಾ ಇದ್ದಾರೆ, ಬಿಜೆಪಿನೇ ನಡೆಸ್ತಾ ಇದ್ದಾರೆ. ಆದ್ರೂ ಇನ್ನೂ ಭಾರತ ಸುರಕ್ಷಿತ ಇಲ್ಲ ಅಂತ ನೀವು ಹೇಳ್ತಾರೆ.
ಯಾರು ಹೇಳ್ತಾರೆ?
ಈಗ ಹೇಳ್ತಾರೆ ನೀವು ಭಾರತ ಇನ್ನೂ ಸುರಕ್ಷಿತ,
ಅರೇ ಅವ್ರು 9 ವರ್ಷ ಆಯ್ತಂತೆ ಸುರಕ್ಷಿತ ಐತ್ರಿ.
ಇನ್ನೂ ಸುರಕ್ಷಿತ ಇಲ್ಲ ಅನ್ನೋ.
ಇನ್ನು ಇಂಥ ಕೆಟ್ಟ ಕಿಡಿಗೇಡಿಗಳು ದೇಶದ ಹೊರಗಿರುವಂತಹ ದೇಶದ್ರೋಹಿಗಳಿಗಿಂತ ಈ ದೇಶದ ಅನ್ನ ತಿಂದು ದೇಶದ್ರೋಹಿಗಳು ಅದಾರೇನ? ಒಂದು ದಿವಸನಾಗ 10 ವರ್ಷನಾಗ ಇವ್ರದ್ದು ಖತಮ್ ಆಗುದಿಲ್ರಿ. ನಿರಂತರವಾಗಿ ಎಂತವ್ರು ನರೇಂದ್ರ ಮೋದಿ ಅಂತವ್ರು, ಯೋಗಿ ಆದಿತ್ಯನಾಥ್ ಅಂತವ್ರು ಬಂದ್ರೆ ನಾವು ಸುರಕ್ಷಿತ ಇರ್ಲಕ್ ಸಾಧ್ಯತೆ. ಇಲ್ಲ ನಾವು ನೀವು ಎಲ್ಲರೂ.